ಸಂಘಕ್ಕೆ ಕಾಸಿಲ್ಲ ಅಂತ ಮನೆಗೆ ಹೋಗಿದವ್ರೆ. ನಿಮ್ಮ ಅಮ್ಮ ಯಾಕವ್ರ ಹೋಗಲ್ಲ.
ಯಾಕೋ ನನ್ನ ಬೆಳಬೆಳಗ್ಗೆ ಸೋಮವಾರ ಶಿವನ್ ವಾರ ದಿವಸ ಫೋನ್ ಮಾಡಿದ್ರೆ ಈ ತರ ಮಾತಾಡ್ತಿದ್ಯಾ?
ಮತ್ತೆ ಏನು ಅಲ್ಲಿ ಮೊಬೈಲ್ ಫೋನ್ ಹಾಕಿ ನಿಮ್ಮ ಚೆನ್ನಾಗಿ ಮಾಡ್ತೀಯ?
ಯಾಕೆ ನಂದು ಒಂದ್ ಜೀವನ ಅಲ್ವಾ? ನನ್ ಜೀವನ ನೀನ್ ಹಾಳ್ ಮಾಡಿದ್ಯಲ್ಲ. ಇವಾಗ ಇದಕ್ಕೆ ಯಾರು ನಿಮ್ ಮನೆ ಹಾಳಾಗ್ ಹೋಗ್ಲಿಲ್ವಲ್ಲ? ನಿಂಗೆ ಎಂದು ರೋಡಾಗ ಆಕ್ಸಿಡೆಂಟ್ ಆಗಿ ಲಕ್ವ ಅವರ್ ಸಾಯ್ಲಿಲ್ವಲ್ಲ?
ನಿಮ್ಮ ಸಂಘಕ್ಕೆ ಕಾಸಿಲ್ಲ ಅಂತ ಓಡಾಡ್ತಾ ಇದೀವಿ ನಾವು. ನಿಮ್ಮ ಅಮ್ಮ ನಿಮ್ಗೆ ಮಾನ ಮರ್ಯಾದಿಲ್ಲ ನಿಮ್ಗೆ.
ಯಾಕೆ ಮಾನ ಮರ್ಯಾದೆ? ಇವತ್ ಬಂದ್ ನನ್ ಪಕ್ಕದಾಗ ಮನೆ ಕಂಬೇಕಾರೆ ಜೊತೆ ಟೂರು ಪಾರು ಸುತ್ತಬೇಕಾರೆ ನಿಂಗಿರ್ಲಿಲ್ಲ ಮಾನ ಮರ್ಯಾದೆ? ಆ
ನೋಡ್ ನಮ್ಮ ಮನೆಗೆ ಬಂದ್ರೆ ನೋಡು
ಅಲ್ಲ,
ನಿಮ್ ಸಂಘಕ್ಕೆ ಕಾಸಿಲ್ಲ, ಸಂಘಕ್ಕೆ ಕಾಸಿಲ್ಲ ಅಂದ್ರೆ ಇವ್ರು ಇಲ್ಲಿ ಕಾಸಿಲ್ಲ, ಇಲ್ಲ ಇವ್ರು ಮುತ್ತಿಲ್ಲ ಇವರು.
ಏ ಇವಾಗ ಕುಡ್ದ್ಬಿಟ್ಟು ನನ್ ಮನೆ ಬಾಗ್ಲಿಗ್ ಬಂದ್ ಮನೆ ಕಣಿವಲ್ಲ, ಅವಾಗೆಲ್ಲೋಗಿತ್ತು ನಿನ್ ಜ್ಞಾನ? ನನ್ನ ಹತ್ರ ಪೆಟ್ರೋಲ್
ಮನೆಗೆ ನಮ್ಮ ಮನುಷ್ಯ ಮನುಷ್ಯ ಸಂಘ ಕಾಸಿಲ್ಲ ಅಂತ ಹೇಳಿ ತಿರುಗ್ತಾವ್ರೆ 2-3 ಸಂಘದಾಗ ಎತ್ತಿಕೊಂಡು.
ಎತ್ಕೊಂಡು ಮಜಾ ಎತ್ಕೊಂಡು ವಾಲೆ ಪಾಲೆ ಮಾಡಿಸ್ಕೊಂಡಿದ್ಯಲ್ಲೋ ಗೊಜ್ಗ ಗೊಜಗ್ ನನ್ ಮಗನೇ ತಲಿಡ್ಕ.
ನಿಮ್ಮ ಅಮ್ಮ ತಲೆ ಕೆಡ್ಸೋಣ ನನ್ಗೆ.
ಗೊಜಗ್ ನನ್ ಮಗನೇ ಇಕ್ಕಂಡಿದ್ಯಲ್ಲ ವಾಲೆ ಪಾಲೆ ನನ್ನ ಹತ್ರ ದೋಚ್ಕೊಂಡ್ ಹೋಗಿದ್ದಾಯ್ತು. ನನ್ನ ಹತ್ರ ಚೈನು ಪೈನು ಎರಡು ಇದ್ದು ಮಾರ್ಕೊಂಡು ಎಲ್ಲ ಈಸ್ಕೊಂಡ್ ಮಾರ್ಕಂಡೆ. ಈಗ ಅವಳ ಹತ್ರ ಇದ್ ಮಾಡ್ಕೊಂಡು ಎಂಡ್ರುತಾವ ಇನ್ನೇ ಅವಳನ್ನ ನೋಡ್ಕೊಂಡು ಲಕ್ಷ್ಮಿ ತಾವ್ ಎಷ್ಟ್ ದೋಚ್ಕೊಂಡ್ ಬಂದೆ.
ನಿಮ್ಮ ನೋಡ್ಕೊಂಬಂದೆ ಎಲ್ಲಿ ಯಾವ ಊರಲ್ಲ ನಿಂದು?
ಯಾವ ಊರು? ಆ ಊರೇ ಲಕ್ಷ್ಮಿ ತಾವ್ ಗಂಡ್ಸ ತೊಳ್ತಾವ ದೋಚ್ಕೊಂಡ್ ಬಂದೆ, ನಂತ ದೋಚ್ಕೊಂಡ್ ಹೋದೆ. ಈಗ ನೀನ್ ಎಂಡ್ರು ತಾವ್ ದೋಚ್ಕೊಂಡ್ ಹೋಗಿದ್ಯಾ? ಹಾ, ಇನ್ಯಾವಳ ಯಾವಳ ನೋಡ್ಕೊಂಡಿದ್ಯೋ? ಹಾ, ಬರೀ ಇದೇ ಆಗೋಯ್ತು ನೀನು.
ನೋಡ್ ನಮ್ಮ ಹೆಂಗಸರು ಬಂದ್ರೇನು ನಿಮ್ಗೆ ಎಷ್ಟು ಜನ ಗೊತ್ತಿತ್ತು ಲೌಡಲ್ಲ ಮುಂಡ್ಯಾರ, ನೀವು ಒಂದೊಂದ್ ಸಂಸಾರ ಬಿಡ್ತೀರ. ನೀವು ತಾಯಿ ಎಷ್ಟು ಜನ ಇದ್ರ ನಿಮ್ಮ
ಹ್ಮ್ ಅಪ್ಪ ಅಪ್ಪ ನೀನ್ ನಮ್ಮ ಮನೆ ಬಾಗ್ಲಿಗ್ ಬರ್ಬೇಕಾದ್ರೆ ಹೆಂಗಿತ್ತಪ್ಪ? ಚೆನ್ನಾಗಿತ್ತ ಅವಾಗ? ಬಂದ್ ನನ್ ಮಗನ್ ಆಡ್ಸ್ಕೊಂಡು ಮುತ್ ಕೊಟ್ಕೊಂಡು ಮೆಲ್ಲಗಿದ್ದು 100-200 ಕಿತ್ಕೊಂಡ್ ಹೋಗಿವಲ್ಲ, ಅವಾಗ ಹೆಂಗಿತ್ತಪ್ಪ?
ಯಾವಾಗ?
ಯಾವಾಗ? ಎಷ್ಟೋ ಅಲ್ಲೇ 4-5 ವರ್ಷದಿಂದ ಇವಾಗೆಲ್ಲ ಕುಡಿಯೋದ್ ಬಿಟ್ಟಿದ್ಯಾ? ಕುಡಿಬೇಕಾದ್ರೆ ಎಷ್ಟು ದುಡ್ಡು ಇಸ್ಕೊಂಡು ಹೋಗಿದ್ಯಾ ನನ್ನ ಹತ್ರ? ಆ ಸುಧಾಲಾರ್ಜಿ ಕರ್ಕೊಂಡೋಗಿ ನಂಗೆ ಲಂಗ ಮೇಲೆ ಕಟ್ಕೊ, ನೀನ್ ಚೆನ್ನಾಗ್ ಕಾಣ್ತೀಯ, ಸೆಕ್ಸಿಯಾಗಿ ಕಾಣ್ತೀಯ ಅಂತ ಎಲ್ಲ ಮಾತಾಡಿವಲ್ಲ ಅವಾಗ?
ಅಯ್ಯ ನೀನ್ ತಾಯಿನ ನಿನ್ ಮಕನೇ ನೋಡಿಲ್ಲ ನೀ.
ಮಕ ನೋಡಿಲ್ಲ ಬಿಡಪ್ಪ, ಅದನ್ ನೋಡಿಲ್ವಾ?
ಈಗ ನೋಡ್ ನಮ್ಮ ಮನೇಲಿ ಬಂದ್ರೇನು ನೋಡಿ ಇವ್ರ ತಾಯಿನ ಊರಿಂದ ತಲೆಗೆ ಕುಡಿಯಂಗ ಕುಡಿಯಕ್ ಗ್ಯಾಪ್ ಬರ್ತೈತೆ ನಮ್ಗೆ ಒಂದ್ ತಾಯಿನ.
ಹಲೋ, ನಾವ್ ಕುಡಿಬೇಕು. ನಿನ್ನಿಂದ ನನ್ ಸಂಸಾರ ಹಾಳ್ ಮಾಡ್ದೆ, ನನ್ ಗಂಡನ್ ಕಿತ್ಕೊಂಡೆ, ನನ್ ಮಕ್ಳು ಜೀವನ ಹಾಳ್ ಮಾಡ್ದೆ. ಇವತ್ತು ನಮ್ಮ ಅದೇ ಮನೆ ಲೋನ್ ತಗೊಂಡೆ, ಆ ಲೋನಿನ ದುಡ್ಡು ನೆಕ್ಕಂಡೆ.
ಅಯ್ಯ ನೀನ್ ತಾಯಿನ ಎಷ್ಟು ಜನ ಕೂತಿಲ್ಲ ಮುಂಡೆಲ್ಲ ನಿಮ್ಮ ಒಂದ್ ಎಷ್ಟು ಜನ ಇಸ್ಕೊಂತೀಯಲ್ಲ, ನಿಮ್ ಮನೆಯನ್ನೇ ನೋಡಿಲ್ಲ, ಮನೆ ಮಾಡ್ಕೊಂಡೆ ಅಂತ ಹೇಳಲ್ಲ ಅದು. ನೀವು ನಿಮ್ಮ ಹೋಗಪ್ಪ.
ಆಮೇಲೆ ನರಸಿಂಹಸ್ವಾಮಿ ಮೇಲೆ ಆಣೆ ಕಯ್ಯ, ನಿನ್ ಮನೆ ಹಾಳಾಗ್ ಹೋಗ್ಲಿ ಹಂಗೆ, ನಾನ್ ನೋಡಿಲ್ಲ ಅಂತ.
ಮತ್ತೆ ನೋಡದ ಮನೇಲಿ ಬಂದ್ರೆ
ಹಲೋ,
ಬೆಳೆ ಬೆಳಿಗ್ಗೆ ನೋಡು ನಮ್ಮ ನಾನೇನೋ ಜ್ಞಾಪನ ಮಾಡ್ತೀನಿ, ಮರ್ತೇ ಹೋಗ್ತಾ.
ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡಿ, ನಾನು ನೋಡಿಲ್ಲ, ನನ್ ಮಕ್ಳು ನೋಡಿಲ್ಲ, ನನ್ ಮನೆ ನೋಡಿಲ್ಲ, ನನ್ ಮನೆಯೊಳಗೆ ಬಂದಿಲ್ಲ ಅಂತ ಆಣೆ ಮಾಡು.
ನರಸಿಂಹಸ್ವಾಮಿ ಸತ್ಯ ನಿಮ್ ಮನೆ ನೋಡಿಲ್ಲ, ನಿಮ್ ಮಕ್ಳು ನೋಡಿಲ್ಲ, ನಿನ್ ಕೆರೆ ನಿಮ್ಮ ಕಡೆ ತಾಯಿನ ನಿಮ್ಮ
ಏಯ್ ನಿನ್ ತಾಯಿನ, ಏಯ್ ಮಗನೇ, ಆ ಲಕ್ಷ್ಮಿ ದುಡ್ಡು,
ಮುಂಡೆ ನಿಮ್ಮ ನಿಮ್ಮ
ಏಯ್ ಮಗನೇ, ಆ ಲಕ್ಷ್ಮಿ ದುಡ್ಡು ಹಚ್ಕೊಂಡ್ ಬಂದಿಲ್ಲ ಅಂತ ಆಣೆ ಮಾಡ ನೀನು. ಲಕ್ಷ್ಮ ಕುಂತವ, ಅವಳು ಗಂಡ್ಸತೊಳ KB ದುಡ್ಡು ಅವಳು.
ಲಕ್ಷ್ಮಕ್ಕ ನಿಮ್ಮ ನಿನ್ನ ಬಂದು ಅವರು
ಅವಳು ತಕ್ಕ ಹೋಗಿ ಅಲ್ವ ನೀನ್ ದುಡ್ಡು ದೋಚ್ಕೊಂಬಂದಿ ಗಂಡ್ಸತೊಳ KB ಕೆಲ್ಸ ಆಗಿದ್ದ ದುಡ್ಡು ಹೋಗಿತ್ತು, ಜಮೀನ್ ಮಾರಿದ್ಲಲ್ಲ, ಆ ದುಡ್ಡು ದೋಚ್ಕೊಂಬಂದ್ ಕಿವಿ ವಾಲೆ ಪಾಲೆ ಅದು ಇದು ಮಾಚ್ಕೊಂಡು ಗಾಡಿಗಳು ಅಡ ಇಸ್ಕೊಂಡು ಈಗ ಯಾವ್ದೋ ಪುಟ್ಗೋಸಿ ಪಾಯ ಬೇರೆ ಹಾಕ್ಸಿದ, ಪಿಲ್ಲರ್ ಬೇರೆ ಹಾಕ್ಸಿದ್ಯಂತೆ. ಯಾವ್ರ ಇವ್ರ ಮನೆ ಹಾಳು ಮಾಡಿ ಗಂಡ್ಸತೊರ್ದ ದುಡ್ಡು ಇಸ್ಕೊಂಬಂದು ಥೂ ನೀನ್ ಬಾಯಿಗೆ ನಮ್ಮ ಮಣ್ಣಾಕ, ನೀನ್ ಹೋಗೋ ದಾರಿಗೆ ಆಕ್ಸಿಡೆಂಟ್ ಆಗಿ ಸಾಯ, ನಿಮ್ ಮನೆ ಹಾಳಾಗ್ ಹೋಗ.
ಐತಲ್ಲ, ನೀನು ನಿಮ್ಮ ಅಮ್ಮ ನನಗೆ ಫೋನ್ ಮಾಡುವ ಅಥವಾ ಇನ್ನೊಂದ್ ಮಾಡುವ ಅಂತ ಯಾ ಸುಮ್ಮನೆ ಯಾ ನನ್ನ ಮಗ ನೀನ್ ನೋಡಿಲ್ಲ ನಾನು.
ಈಗ
ಹುಡುಗರ ಬರ್ಲ ಬರ್ಲ ಇಲ್ಲಿ ಹುಡುಗರ ಹುಡುಗಿ ನನಗೆ ಬಂದಂಗ ಆಗ್ತೈತಿ. ನಮ್ಮ ಮನೇಲಿ ಬಂದ್ರೆ
ನಿಮ್ ಮನೆಯವ್ರು ಬಂದ್ರೆ ಹುಚ್ಚು ಹೊಯ್ಕೊಳ್ಳೋ, ಎದ್ರಕೊಂಡು ಹುಚ್ಚು ಹೊಯ್ಕೊಳ್ಳೋ. ಯಾಕೆ ಹೇಳು, ಕೂಳಿಲ್ಲ ನೀರಿಲ್ಲ ಏನು ಕೊಡಲ್ವಲ್ಲ ಅವಳು, ಎಂಡ ಮಾರಿ ದುಡ್ಡು ಚೆನ್ನಾಗ್ ಮಾಡ್ಕೊಂಡವಳಲ್ಲ ತುಲಿ ಅವಳು.
ನಂಗೆ ಗಂಟ್ಲು ಒಣಗೋದಂಗ ಆಗ್ತೈತಿ, ಬರ ಇಲ್ಲ ಅದು ಹಂಗೆ ದುಡ್ಡಿಲ್ಲ ಹುಡುಗ. ಹಂಗೆ ಉಗಿರಿ ತಗೊಂಡೋಗಿ ಹಂಗೆ ಎಷ್ಟೇನೋ ಹಾಳು ಮಾಡಿ.
ನೀನೇನ್ ಯಾರ ಮನೆನೂ ಹಾಳು ಮಾಡಿಲ್ಲ, ತಲೆಹಿಡ್ಕ.
ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಆಗಲೇ, ಈಗ ಬಂದೆ. ಭೀಮಚಂದ್ರ ಬರೋಣ ಅಂತ ಹೊರಟಿದ್ದೀನಿ.
ಯಾಕೆ?
ಏನೋ ಒಂಚೂರು ಲೇಟ್ ಆಯ್ತು, ಅಮ್ಮ ನೋಡ್ಕೊಂಡ್ ಬರೋಣ ಅಂತ ಬಂದೆ.
ಹಾಂ
ಒಂಚೂರು ಗಾಡಿಗೆ ಬಿದ್ದು ಲೇಟ್ ಆಯ್ತು.
ಹಾಂ,
ಆ ಎಮ್ಗೆ ಒಂಚೂರು ಗುದ್ದಿದ್ದೆ, ಆ ಎಮ್ಗೆ ಒಂಚೂರು ನೋಡ್ಕೊಂಡ್ ಬರೋಣ ಅಂತ ಹೊರಟೆ ಸ್ವಾಮಿ.
ನಾನೇ ಕಣ ಲಕ್ಷ್ಮೀದೇವಿನೇ ಮಾತಾಡ್ತಿರೋದು.
ಹೇಳಕ್ಕ ಏನು
ಎಲ್ಲಣ್ಣ ಏಟ್ ಮಾಡುವುದಲ್ಲ ತಿರ್ಗಾ ಬರ್ಲಿಲ್ವ, ಅದಕ್ಕೆ ನಾನೇ ಮಾಡಿದೆ ಅಣ್ಣ.
ಏನ್ ಏಟ?
ನಿನ್ನ ಗಾಡಿ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದ್ರೆ
ಹ್ಞೂ, ಯಾರಣ್ಣ?
ಗಾಡಿಗೆ ಏಟಾಯ್ತಲ್ಲ ನಿಮ್ ಇದು ಸ್ಕೂಟಿ ಹೋದ್ರೆ ಬಂದ್ಲ
ಹ್ಞೂ, ಅದೇ ಏಟ್ ಆಗಿತ್ತು ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರೆಗೆ ಬಂದು ಗುದ್ದಲ್ಲಪ್ಪ ನಿನ್ನೆ MRP ಮುಂದೆ.
ಏನ್ ನಾನು ಗುದ್ದಬೇಕಾಗಿ ಗುದ್ದಿನಕ್ಕ, ಅದು ಬಸ್ ಬಂತಲ್ಲ, ಬಸ್ ಮನೆಗೆ ನಾನು ಗಾಡಿ 8-9 ಸಾವಿರ ಗಾಡಿ ನಮ್ದು ಎಲ್ಲ ರೆಡಿ ಮಾಡ್ತಿದ್ವಿ.
ಅಯ್ಯ, ನಿನ್ನ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡಿಸ್ಕೊಂಬತ್ ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ, ಮಂಡಿಯಿಂದ ಮೇಲೆ
ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ? ಅಲ್ಲಿ
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿಟ್ಟಿರೋದು ಇಲ್ಲಿ, ಇದು ಎದುರ್ತಾವ, ಇಲ್ಲಿ ಎದುರ್ತಾವ ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟ ಇಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ
ಹಾಂ
ಆ ತೊಡೆ ಐತಲ್ಲ.
ಆಯಿತು, ಕಟ್ ಮಾಡು ನೀವು. ಹಾಂ ಹ್ಞೂ
ಹಲೋ ಅಣ್ಣ,
ಹಾ. ನಿಮ್ಮ ಹಾ.
ಏಟ್ ಬಿದ್ದೈತ್ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ.
ಹಲೋ.
ಹಾ, ಏನ್ ಮಾಡ್ತಿದ್ದೀರಾ?
ಏನು ಇಲ್ಲ, ಇದು ಪ್ರಾಕ್ಟೀಸ್ ಬುಗುನಳ್ಳಿ ಬಂದೆ ಸ್ವಾಮಿ ಈಗ.
ಹೌದಾ? ಇನ್ನೇನಣ್ಣ ಸಮಾಚಾರ?
ಸೊ
ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ?
ಏನ್ ಆರಾಮು ಏನಿದು, ನೀವ್ಯಾರು ಗೊತ್ತಾಗ್ಲಿಲ್ಲ.
ಆರೋಗ್ಯ ಅಣ್ಣ? ನಾನ್ ರಂಗಸ್ವಾಮಿ ಅಣ್ಣ.
ಆರೋಗ್ಯ ಇನ್ನೇನ್ ಮಾಮೂಲಿ ಅದೇ, ಇನ್ನೇನ್ ಆರೋಗ್ಯ.
ಏನಣ್ಣ ಮಾಮೂಲಿ ನಿಮ್ಗೆ ಇದ್ದೇ ಇರುತ್ತೆ BP sugar, ಅದ್ ಮಾಮೂಲಿ ಇದ್ದೇ ಇರುತ್ತೆ ಎಲ್ಲ ಮನುಷ್ಯರಿಗೂ.
ಎಲ್ಲಾರ ಮನ್ಸಿಗೂ ಎಲ್ಲಾರ್ಗು.
ಆಮೇಲೆ ಗ್ಯಾಸ್ಟ್ರಿಕ್ ಜಾಸ್ತಿ.
ಗ್ಯಾಸ್ಟ್ರಿಕ್ ಏನ್ ಅಷ್ಟು ಇಲ್ಲ, ಯಾವಾಗನ ಒಂದೊಂದ್ ಟೈಮು ಒಂದ್ಸಲ ಗ್ಯಾಸ್ಟ್ರಿಕ್.
ಏ ಇಲ್ಲ ಬಿಡೋಣ, ಅದ್ ಹಿಂದೆ ಮುಂದೆ ಇದ್ರೆ ಅಂತ ಕಿತ್ಕಂತಾನೆ ಇರ್ತೈತೆ ಯಾವಾಗ್ಲೂ. ನೀವು ನೋಡ್ರೆ ಆ ಗಣೇಶ ಇದ್ದಂಗ ಅಷ್ಟಪ್ಪ ಇದ್ದೀರಾ, ಹೊಟ್ಟೆ ಅಷ್ಟಪ್ಪ, ತಿಕ್ಕ ಇಷ್ಟಪ್ಪ, ಹಿಂದ್ಗಡೆ ಮುಂದ್ಗಡೆ ಅಷ್ಟಪ್ಪ ಹೊಟ್ಟೆ, ತಿಕ್ಕ ಹಿಂದ್ಗಡೆ ಇಷ್ಟಪ್ಪ.
ಆ ಹಾ ಹಾ ಹಾ.
ಬರ್ತಾ ಇರ್ತದ ಗ್ಯಾಸ್ಟ್ರಿಕ್ ನಿಮ್ಗೆ.
ಇದು ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ ನೀನು? ಇದು ಅಷ್ಟಪ್ಪ ಹೊಟ್ಟೆ ಇಷ್ಟಪ್ಪ ಚಿಕ್ಕ ಮಾಡ್ಕೊಳಕ್ ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ?
ಅಣ್ಣ ಸಾಕಕ್ ಯಾಕೆ ಹೋಗೋಣ ಹೋಗೋಣ.
ಮತ್ತೆ ನೀವು ಯಾರಿಗೆ ಫೋನ್ ಮಾಡಿರೋದು?
ನರಸಿಂಹರಾಜಣ್ಣ ಬಳ್ಳಾಪುರ, ನಾನು ಅವ್ರ ಅಭಿಮಾನಿ.
ಅಲ್ಲ ಅಭಿಮಾನಿ ಅವ್ರೇ, ಇದು ಏನಕ್ಕೆ ಹಿಂಗ್ ಮಾತಾಡ್ತೀರಾ ಅಂತ ಏನ ಹೊಟ್ಟೆ ಊರಿನ ಅಥವಾ ನಿಮ್ದೇನ?
ಏ ಅಣ್ಣ, ಹೊಟ್ಟೆ ಉರಿ ಅಲ್ಲ, ಮನುಷ್ಯನಾಗ ಒಂದ್ ಸಾಮಾನ್ ದಪ್ಪ ಆಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು. ಅಷ್ಟು ಸುಲಭ ಯಾವ ಸಾಮಾನು ದಪ್ಪ ಆಗಲ್ಲ. ಈಗ ನಿನ್ ಹೊಟ್ಟೆ ದಪ್ಪ ಆಗೈತೆ, ನನ್ಗಾಗಂದ್ರೆ ಆಗುತ್ತೆ, ನಿನ್ ತಿಕ್ಕ ದಪ್ಪಕೈತೆ, ನಿನ್ ತಿಕ್ಕ ಅಷ್ಟ್ ದಪ್ಪ ದಪ್ಪ ಇರುತ್ತೆ.
ಹಾ ಹಾ
ಅವನು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕ್ಬಿಟ್ಟು ನಿನ್ಗೆ ಆಮೇಲೆ ತಲೆಗೆ ಇದಾಕ್ಬಿಟ್ಟು ಒಂದ್ ಹುಡ್ಗಿ ಹಂಗ್ ಸುಮ್ನೆ ಕಳಿಸ್ಬಿಟ್ರೆ ಯಾರನ್ನ ಹಿಡ್ಕೊಂಡ್ ರೇಪ್ ಮಾಡ್ಬಿಡ್ತಾರ ಅಷ್ಟೇ ನಿಂಗೆ, ಯಾರ ಆಂಟಿ ಅಂತ.
ಹಾ ಹಾ. ಆಯ್ತು ಅಭಿಮಾನಿ ಅವ್ರೆ, ಇದು ಏನಾಗಿ ಹೋಗ್ಲಿ ಬಿಡಿ, ನಮಗೆ ಕೊಟ್ರ ದೇವ್ರು ನಿಮಗೆ ಕೊಟ್ಟವನೆ, ನಿಮಗೆ ಕೊಟ್ಟವ, ನಿಮಗೆ ಕೊಟ್ಟವನೆ.
ಮತ್ತೀಗ ಅಣ್ಣ ಈಗ ಅಲ್ಲಣ್ಣ, ಈಗ ನಂದ್ ಹೊಟ್ಟೆ ಅಷ್ಟ್ ದಪ್ಪ ಆಗು ಅಂತಂದ್ರೆ ಆಕೇತ ನಿನ್ನ ಈಗ ಅಲ್ಲಲ್ಲ ಅಲ್ಲಣ್ಣ, ಭಗವಂತಂದ್ರ ಈಗ ನಿಮಗೆ ನಾವು ತಿನ್ನಕ್ಕಾಗುತ್ತೆ?
ಆಯ್ತು ಬಿಡಿ ಅಭಿಮಾನಿ ಅವ್ರೆ. ಏನ ಬಿಡಿ, ಅದು ಎಲ್ಲ ಭಗವಂತಂದು, ನಮ್ದೇನೈತೆ.
ಬೆಳಗ್ಗೆ ಸಾಯಂಕಾಲ ಮೂರೊತ್ತು ಮಟನ್ ಚಿಕನ್ ತಿನ್ನಕ್ಕಾಗುತ್ತೆ ಅಣ್ಣ?
ಎಲ್ಲಿ ಮೂರೊತ್ತು ತಿನ್ನಕ್ ಹೋಗ್ತಾರ ಸ್ವಾಮಿ, ನಾವೇನ ಶ್ರೀಮಂತರ ಮೂರೊತ್ತು ತಿನ್ನಕ್ಕೆ? ಏನಾದ್ರು ಅಥವಾ ಯಾವ್ದನ ಫ್ಯಾಕ್ಟ್ರಿ ಐತ ಅಥವಾ ಯಾವ್ದನ ನೂರಾರು ಎಕರೆ ಜಮೀನು ಅಡಿಕೆ ತೋಟ ಐತ್ರ ನಮ್ದು ದಿನ ತಿನ್ನಕ್ಕೆ?
ಇದೇನಣ್ಣ ಹಿಂಗ್ ಮಾತಾಡ್ಬಿಟ್ರಿ ನೀವು ಅಣ್ಣ? ನೂರಾರು ಎಕರೆ ಜಮೀನ್ ಇದ್ದವ್ರೆ ಇದೆಲ್ಲ, ನೀವು ಶ್ರೀಮಂತ್ರೆ, ನೀವು ಎಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದೀರಾ
ಹಾ ಹಾ
ಅಲ್ವಾ?
ಹಾ.
ಅಪ್ಪ ಬಾಬಾ, ಯಾಕೆ ಹಿಂಗಾಯ್ತು ಹೊಟ್ಟೆ ಅಲ್ವಾ?
ಓಯ್ ಅಭಿಮಾನಿಗ ನೀನ್, ಓಯ್ ಇವ್ರೆ, ನೀನ್ ನೀನ್
ಅಣ್ಣ.
ಹಾ,
ಎಲ್ಲಿದ್ದೀರಾ?
ನಾನೀಗ ಅಗುಂಟಪಾಳ್ಯ.
ಅಲ್ಲ ಅಳಿ ಅಂದ್ರೆ ನೀವೇನು ಒಂದ್ ಫೋನ್ ಮಾಡ್ರೆ ಫೋನ್ ರಿಸೀವ್ ಮಾಡಲ್ಲ, ಏನಿಲ್ಲ, ಒಂದ್ ಫೋನ್ ಮಾಡಲ್ಲ, ಏನಿಲ್ಲ. ನನ್ನ ಮಗಳು ಹೆಂಗವಳೆ ಏನು ಎತ್ತ ಅಂತ ಮದುವೆ ಮಾಡಿ ಕೊಟ್ವಲ್ಲ ಮೊನ್ನೆ, ಬಂದ್ 6 ತಿಂಗಳಾಯ್ತು ನೀವು ಪ್ರಸ್ತಾವ ಮಾಡಿ ಕೊಟ್ಟು ಹೋದ್ಮೇಲೆ ಯಾಕೆ ನೀವು ಒಂದ್ ಫೋನು ಮಾಡಲ್ಲ, ಏನು ಇಲ್ಲ? ನಮ್ಮ ಮಗಳು ಹೆಂಗವಳೋ ಬೋಗಳೋ ಬತ್ಕೊಳ್ಳೋ ಬಸ್ರಿನೋ ಬಾಣ್ತಿನೋ ಅಲ್ಲೇ ಮಕ್ಳು ಎಷ್ಟ್ ಜನ ಆದ್ವೋ ಅಂತ 6 ತಿಂಗಳಾಯ್ತಲ್ಲ ಮದುವೆ ಮಾಡ್ಕೊಟ್ಟು, ಎಷ್ಟ್ ಜನ ಮಕ್ಳು ಏನು, ಯಾವ ಸ್ಕೂಲ್ಗೆ ಹೋಗ್ತಾವೆ ಯಾವ ಇಲ್ಲ, ಏನ್ ಹೆಸರಿಕ್ಕಿದ್ದೀರಾ ಅಂತ ಏನಾನ ಹೇಳ್ತೀರಾ ನೀವು? ಏನು ಹೇಳಲ್ವಲ್ಲ ಅಳಿ ಅಂದ್ರೆ. ಯಾಕೆ ಅಳಿ ಅಂದ್ರೆ ನೀವ್ ಈ ತರ ನಮ್ಮ ಮೇಲೆ ಕೋಪ?
ನಾನು ನರಸಿಂಹರಾಜು ಅಕ್ಕರೆ ಯಾವ ಹಳಿ ಅಂದಿರು ಇಲ್ಲ, ನಮ್ಗೆ ಅಲ್ಲೇ ಮದುವೆ ಆಗಿ ಮಕ್ಳಿಗೆ ಮದುವೆ ಮಾಡಿದ್ದೀವಿ ನಾವು, ಹಳಿಯರಲ್ಲ.
ಅಳಿ ಅಂದ್ರು
ಹ್ಞೂ, ಅಲ್ಲಲ್ಲ, ಹಳಿಯಂದಿರಲ್ಲ, ಹಳಿಯಂದಿರಲ್ಲ. ಯಾರೋ ಯಾರೋ ಬ್ಯಾರೆ ಮಾಡಿದ್ರು ನಂದೇ ಅಲ್ಲಿ ಎಲ್ಲ ಇದು ಚಳಿ ಪಳಿ ಮಳೆ ಮದುವೆ ದುಡ್ಡು ಈ ಹೆಚ್ಚಾಗಿತ್ತೀವಿ, ಮಗಳು ಮದುವೆ ಮಾಡ್ಬೇಕು.
ಅಲ್ಲ ಅಳಿ ಅಂದ್ರೆ ನೀವು
ಕಾಟ ಅಂದ್ರೆ ಮಗಳಿಗೆ ಮಿಂಟು ಕಾಟ ಅಂದಂಗ ನಿಮ್ಮ ನಾನೀಗ ಮದುವೆ ಮಾಡೋಣ, ಮದುವೆ ಆಗೋಣ.
ನರಸಿಂಹರಾಜು ಬಳ್ಳಾಪುರ ಲೇಟ್ ನರಸಿಯಪ್ಪ, ಬುಗುನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ. ಕಿವಿಗೆರಡು ವಾಲೆ ಇಟ್ಕೊಂಡಿದ್ದೀರಾ, ಕಪ್ ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀರಾ, ಡುಮ್ಮ ಇದ್ದಂಗೆ ಗಣೇಶ್ ಇದ್ದಂಗೆ ಇದೆಯಾ, ಮೇಲೆ ಎದ್ರೆ ಕೂತ್ಕೊಳಕ್ಕಾಗಲ್ಲ, ಕುಂತ ಎದೊಳಕ್ಕಾಗಲ್ಲ, ತೊಡೆ ಎಲ್ಲ ಸಣ್ಣ, ಹೊಟ್ಟೆ ಎಲ್ಲ ದಪ್ಪ.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀನಿ, ಒಂದು 5 ನಿಮಿಷ ಬಿಟ್ಟು ಮಾಡು.
ಇದು
ಹೊಡ್ತಾ ಇದ್ದೀವಿ ಈಗ, ಬಟ್ಟೆ ಹಾಕೊಂಡು ಹೊಡ್ತಾ ಇದ್ವಿ ಕಣಕ್, ಬರ್ತೀವಿ ಇನ್ನೇನು ಒಂದು ಅರ್ಧ ಗಂಟೆ ಬಂದು. ನಾನು ವಿಶಾಲ ಯಾಕೋ ಗೋಳಾಡ್ಕೊಂಡು ಕುಂತ ಇದ್ದೆ, ಬರ್ತೀವಿ ಇನ್ನೇನು.
ಏನಕ್ಕಪ್ಪ?
ಅದ್ಯಾರೋ ನಮ್ಗೆ ಏನೋ ಮಾಡಿದ್ರು, ಅದು ಸಂಘಕ್ಕೆ ಬೇರೆ ದುಡ್ಡು ಕಟ್ಟಿರಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಎಲ್ಲ ತಗೊಂಡೋಗಿ ಯಾವ ಕೊಡ್ತೀವಿ ಹೋಗು ನಮ್ಮ ಮನೆಗೆ ಇರ್ಬೇಡ ಹಂಗೆ ಹಿಂಗೆ ಅಂತ ಹೇಳಿ ಡೇಟ್ ಹೊಡೆದೆ, ಅದಕ್ಕೆ ಗೋಳಾಡ್ಕೊಂಡು ಕುಂತಿದ್ದೆ ಅಲ್ಲಿ. ಬರ್ತೀನಿ ಬಿಡಕ್ಕೆ ಈಗ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀವಿ.
ಅಲ್ಲ, ನೀನೇನ್ಕಪ್ಪ ಅಂತರ ಕೆಲಸ ಮಾಡಕ್ ಹೋಗಿದ್ಯಾ ಅಂತ ಚಿಂದಂತ ಹೆಂಡ್ತಿ ಮಡಿಕೊಂಡು?
ನಾನೇನಿಲ್ಲ, ಅವು ಅದೇ ಹಿಂಗೆ ಫೋನ್ ಮಾಡ್ರಲ್ಲ ಎಲ್ಲ ಅವ್ರಿವ್ರಿಗೆ ಕೊಡ್ತೀವಿ, ಇವಾಗ ಸಂಘ ಕಟ್ಟಕ್ ದುಡ್ಡು ಕೊಡು ಹಂಗೆ ಹಿಂಗೆ ಅಂತ ಅಂದ್ರು. ನಿಮ್ಮ ಅವ್ವ ಆಗೈತ ಅಂದೆ ಸುಮ್ಮನೆನ.
ಹಾ, ಅಲ್ಲ, ಇಲ್ಲ ಇಲ್ಲ, ನನ್ನ ಮೈದಾನ ತೋರಿಸ್ತಾ.
ಅದಕ್ಕೆ ನಾನು ಅದು ಹಾ
ಅವಮ್ಮ ಯಾರೋ ಲಲಿತಾ ಅನ್ನೋಳನ್ನ ಮಡಿಕೊಂಡಿದ್ಯಾ, ಅವಮ್ಮ ಯೂಟ್ಯೂಬ್ಗೆಲ್ಲ ಬಿಟ್ಟವಳೆ, ನೀನು ಮಾತಾಡೋದು ವಾಯ್ಸ್ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ನೀನೇನೋ ಚರ್ಚೆಗೆ ಬೈತಿದ್ಯಾ?
ಹಾ ಅದೇ ಕಣಕ್ಕ, ನಾವಂತದ್ದು ಇಷ್ಟು ನೋಡು, ಸಣ್ಣ ಹುಡುಗರಿಂದ ನೋಡಿದ್ದೆ ಕಣಕ್ಕ, ಅಂತದೇನ ನಾವು ಕಂಡಿದ್ದೀರ, ನಾವು ಒಬ್ಬರು ಯಾರೇ ಕೆಟ್ಟ ಅನ್ನಲ್ಲ. ನೀನು ಎಷ್ಟು ಸಲ ಹೇಳಿದ್ದೆ ಅಂತ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತ ನಮ್ಮ ಮನೆಯವ್ರಿಗೆ.
ಹೇಳಿದ್ದೆ ಕರೆಕ್ಟು. ಈಗ ಯಾವ ಬಿಲ್ದಲ್ಲಿ ಎಂಥ ಹಾವಿರ್ತದ ಯಾರಿಗೆ ಗೊತ್ತಪ್ಪ?
ಹ್ಮ್
ನಿಮ್ಮಿದು ನಮ್ಗೇನು ಗೊತ್ತಾಗುತ್ತೆ? ನಿನಗೂ ಅವಳಿಗೂ ಸಂಬಂಧ ಇಲ್ಲದ ಮೇಲೆ ಅವಳೇನಕ್ಕೆ ನಿಂಗೆ ಅಷ್ಟು ಸರಿ ಫೋನ್ ಮಾಡ್ತಾಳೆ? ಹಾಂ, ಮಂತಕ್ಕೆ ಬಾ ಅಂತಾಳೆ, ಟೂರೆಲ್ಲ ಹೋಗಿದ್ಯಾ ಅಂತೇಳಿ ಜೊತೆಗೆ.
ಬೆಳೆ ಇಲ್ಲೇ ಗೊತ್ತಾಯ್ತು, ಸುಮ್ಮನೆ ಆಮೇಲೆ ಮಾಡಕ್ಕ ನಿಂಗೆ.
ಅಲ್ಲ, ಒಂದು ನಿಮಿಷ ಮಾತಾಡು, ನಾ ಆಮೇಲೆ ಅವಳಿದ್ದಂಗೆ ಮಾತಾಡೋಕ್ಕಾಗಲ್ಲ. ಹಾಂ, ಈಗ ಏನು ಮಾಡಬೇಕು ಅಂತ ಇದೀಯ ನೀನು?
Hello 9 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 9.
Hello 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 Hello
Hello
ಹೇಳಿ.
9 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 9.
ಬಿಡಿ ಸ್ವಾಮಿ, ಬಂತು, ಹತ್ರ ಬಂತ್ ಬಿಡಿ, ಹತ್ರ ಬಂತು, ಹತ್ರ ಬಂತ್ ಬಿಡಿ.
ಹಾ
ಹಿಂಗೆ ಎಷ್ಟು ಎಷ್ಟು ಜನಕ್ಕೆ ಹಿಂಗೆ, ಎಷ್ಟು ಜನಕ್ಕೆ ನೀವು, ಎಷ್ಟು ಜನಕ್ಕೆ <laughs> ಕಂದಗ್ನಂತು.
ಏ ಕಂದ
ಲೇ ಲೇ ಸ್ವಾಮಿ, ನಿನ್ ತಿಕ್ಕ ಅಚ್ಚುಕಟ್ಟಾಗಿ ತೊಳ್ಕೊಂಬಿಡು, ಇನ್ನೊಬ್ರಿಗೆ ಹೇಳಕ್ ಹೋಗ್ಬೇಡ. ನಿನ್ ತೊಳ್ಕೊಂಬಿಟ್ಟು ಆಮೇಲೆ ಇನ್ನೊಬ್ರಿಗೆ ಹೇಳು ಕಂದ ಪಂದ ಮದಾಂದ ಅಂತಾನ. ನೀನೇ ಒಂದ್
ಕನ್ 9 9 9 9 9 9 9 ಕಂದ
ಓಯ್, ನಾನ್ ನಮ್ಮ ಮಕ್ಳೇ ನಮ್ಮ ಅಪ್ಪನೇ ನನ್ ಕಂದ ಅಂದಿಲ್ಲ, ನರಸಿಂಹರಾಜು ಬಾರಪ್ಪ ಅಂತ ಅಂತ ಅಂದೈತಿ. ಕಂದ ಪಂದ ಅಂತ ಏನ್ ಹೇಳ್ಬೇಡ. ನಿನ್ಗೆ ಹಿಡ್ದಿರೋದ ಒಂದ್ ಸ್ವಲ್ಪ ಕಮ್ಮಿ ಮಾಡಿ.
ನರಸಿಂಹರಾಜು
ಇನ್ನೆರಡ್ ದಿನ ಇರ್ಬೇಕು ಅಂದ್ರೆ
ನರಸಿಂಹರಾಜು ಬರಪ್ಪ.
ಏನ್ ನೀನ್ ಕರ್ದ ಬರಕ್ಕೆ ನಾನು ನಿಮ್ ಮನೆಗೆ ಸಾಕಿರೋ ನಾಯಿ ಕೆಟ್ಟೋದ್ನ?
ಇಲ್ಲ, ನನ್ ಸ್ಟೆಪ್ನಿ ನಿನ್ನ ನೆಂಟಿ,
ಆ
ನೀನ್ ನನ್ನ ಹೆಂಡತಿ.
ನಾನ್ ನಿನ್ನ ಹೆಂಡ್ತಿನ?
ಹ್ಮ್,
ಓಯ್,
ನಾನ್ ನೀನ್ ನನ್ನ ಹೆಂಡತಿ, ನಾನ್ ಕರ್ದಾಗ ಬರ್ಬೇಕು ನೀನು.
ಹಾ,
ಹ್ಮ್.
ಇದು ನಾ ಏನ್ ತಗೊಂಬರೋಣ? ಕೈಲಿ ಏನ್ ಇಟ್ಕೊಂಬರೋಣ?
ಆ
ಕೈಲಿ?
ಕೈಲಿ
ಹಾ,
ಕೈಲಿ
ಕೈಯಾಗ ಏನ್ ಇಟ್ಕೊಂಬರೋಣ?
ಕೈಲಿ.
ನಿಮ್ಮ ಮಗನ, ನೀನ್ ನಮ್ಮ ಸ್ವಾಮಿಗೆ ನಾ ಕೈಕ ನೀ
ಏ ಹಲೋ ಹಲೋ,
ಲಂಗಡ ಲೋಫರ್ಸು ಈ ನನ್ನ ಮಗನೇ.
ಕೈಲಿ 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 ಏನ್ ಕೈಲಿ ಏನ್
ಹೈ, ಕೈಲಿ ಯಾ ಕಿತ್ತೋಗಿರೋವು ಹಳೇವು, ಚಪ್ಪಲಿ.
ಕೈಲಿ.
ಹೇಳ್ರಿ.
ಅಣ್ಣ ಜಲ್ದಿ ಬಾರಣ, ಇಲ್ಲಿ ಆ ಬಂದ್ಬಿಡೈತೆ, ನಾಗರ ಬಂದ್ಬಿಡೈತೆ, ಬಾರಣ ಜಲ್ದಿ ಹಿಡ್ಕೊಂಡೋಗಿ ಬಂತೆ. ಇಲ್ಲಿ ಮಂತ ಬಿಲ್ದಾಗಿ ಸೇರ್ಕೊಂಡ್ಬಿಟ್ಟೈತೆ, ಈ ಚರಂಡಿ ರಾಶಿಯಿಂದ ಬಂದು ಬಿಲ್ದಾಗ ಸೇರ್ಕೊಂಡ್ಬಿಡ್ತು, ಇಲ್ಲಿ ಕಚ್ಚಾಕ್ ಬಂದ್ಬಿಡ್ತು.
ಹಾ ಹಾ
ಅಷ್ಟೇ ನಾವು ದೊಣ್ಣೆ ಎಲ್ಲ ತಗೊಂಡು ಹೊಡೆದು ಹೊಡಬಿಡ್ತು, ಅದ್ರಾಗ ಅಲ್ಲೇ ಬಂದ್ಬಿಡ್ತಿತ್ತು, ಆ ಮೊಟ್ಟೆ ಇಕ್ಬಿಟ್ಟಿತ್ತು, ಮರಿ ಎಲ್ಲ ಹಾಕ್ಬಿಡೈತೆ. ಜಲ್ದಿ ಬಾ, ಹಾವು ಹಿಡ್ಕೊಂಡು ಹೋಗಿ ಬಂತೆ, ಜಲ್ದಿ ಬಾರಣ. ಎಲ್ಲಿದ್ದೀಯಣ್ಣ ನೀನು? ಏನಣ್ಣ ಇಷ್ಟ್ ಮಾತಾಡ್ತೀನಿ, ನೀನೇನು ಮಾತಾಡ್ತಾನೆ ಇಲ್ಲ. ಜಲ್ದಿ ಬಾರಣ, ಎಲ್ಲಿದ್ದೀಯಣ್ಣ? ಅಣ್ಣ ನರಸಿಂಹಣ್ಣ ನರಸಿಂಹಣ್ಣ ನರಸಿಂಹಣ್ಣ
ಒಂದ್ ನಿಮಿಷ ಹೊತ್ತು ಯಾರು ಎಲ್ಲಿ ಬಂದೈತಿ ಹಿಂಗಂತ ಹೇಳ್ರಿ. ಒಂದೇ ಸಮಕ್ಕೆ ನಾಯಿ ಬಡ್ಕೊಂಡಂಗ್ ಬಡ್ಕೊಂಡ್ರೆ ಎಲ್ಲಿ ಬರೋಣ ಹೇಳಿ ನಾವು?
ಅಣ್ಣ ಆಲಟ್ಟೆಗೆ ಬಂದೈತೆ, ಅರಟ್ಟೆಗೆ ಬಂದ್ಬಿಟ್ಟು ನೀನು ಜಲ್ದಿ ಬ್ಯಾಗ್ ತಗೊಂಬಾ, ಇಲ್ಲಿ ಬಾ, ಬ್ಯಾಗ್ ತಗೊಂಡ್ಬಿಟ್ಟು ಜಲ್ದಿ ಗಾಡಿ ತಗೊಂಡ್ಬಿಟ್ಟು ಬಾ, ನಿಮ್ಮ ಮನೆಯವರೆಲ್ಲ ಕರ್ಕೊಂಡು.
ಹಾವು ನಾವು ನಾಗರ್ ಮಾಡ್ತೀವಿ, ಹಾವು ಪಾವು ಹಿಡಿಯಲ್ಲ ಬೇಕಾದ್ರೆ ಜೊತೆ ನಮ್ಮ ಒಬ್ರು ಅವ್ರ ಕರ್ಕೊಂಡ್ ಬರ್ತೀವಿ. ಎಲ್ಲಿ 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 ಬರ್ಬೇಕು ಹೇಳಿ?
ಏ ಅಣ್ಣ ನೀನೇ ಹಿಡಿಬೇಕು ಕಣ್, ಬಾರಣ್ಣ ನೀನು. ನಾಗರ ನೀವು ಹಿಡಿದ್ರೆ ನಾಗರ ಮಾಡೋರ್ ತಾನೇ, ನೀವು ಹಿಡಿದ್ರೆ ಇನ್ಯಾರು ಹಿಡಿತಾರೆ? ನಾವ್ ಹಿಡಿಯಲ್ಲ, ಇಲ್ಲ ಮಂತಾಗ ಬಂದ್ಬಿಟ್ಟಿದ್ದೇವು. ಆಮೇಲೆ ಬಂದ್ಬಿಟ್ಟು ನಾನು ಯಾಕಪ್ಪ ಇಲ್ಲಿಗೆ ಬಂದಿರೋದು ಸ್ವಾಮಿ ನಮ್ಮಪ್ಪ ಅಂತ ಅಂದಿದ್ಕೆ ನರಸಿಂಹರಾಜ ನರಸಿಂಹರಾಜ ಅಂತ ಅಂತೂ, ಅದಕ್ಕೆ ಬಾರಣ್ಣ ನೀನು ಹಾ
ಹಾವ ನೋಡ್ರಿ ತಾಯಿನ ಎಷ್ಟು ಜನ ಕುಟ್ಟಿಸ್ಲೆ ಮಗ ಅಂತ ಹೇಳಂದ್ರ ಕುಡ್ದ್ ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ ಇಷ್ಟ ತಾಕ್ದಂಗೆ ಹಿಂಗೆ. ಅಲ್ಲ ಅವು ನರಸಿಂಹರಾಜ ಅಂತ ಇದೆಯಲ್ಲ, 7 ಮೀಟರ್ ಹುಟ್ಟಿದ್ ನನ್ ಮಗನೇ, ನೀನ್ ತಾಯಿನ ಹಾಕ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್ ಈಗ್ಲೇ ಅಲ್ಲೇ ನೋಡು ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡಕ್ಕಾಗಲ್ಲ. ಎಷ್ಟು ಜನ ಕೊಟ್ಟಿರ್ಬೇಕು
ಅಣ್ಣ ನೀನು ಮಾತಾಡಕ್ಕಿಂತ ಮುಂಚೆ ಮಾತಾಡಿವಂತೆ, ಮಾತಾಡಕ್ಕಿಂತ ಮುಂಚೆ ನೀನ್ ಬಂದ್ಬಿಟ್ಟು ಸೀದಾ ಹಾವು ಹಿಡ್ಕೊಂಡು ಹೋಗಿವಂತೆ. ನರಸಿಂಹಣ್ಣ ನರಸಿಂಹಣ್ಣ ಅಂತ ಅಂತು ನಾನಿಲ್ಲ ನರಸಿಂಹಣ್ಣ ಮಂತ ಹೋಯ್ತೆ ಬಾ ಬರ್ತದೆ ಅಂತ ಕರ್ದೆ, ಬುಸ್ ಬುಸ್ ಅಂತಿತ್ತು, ಹಾಲಿಕ್ತೆ.
ಈಗಲೂ ಹಂಗೆ ಹೊರಗೇನ ಹೋದ್ರಲ್ಲ ಒಂದ್ ತಾಯಿನ ಹಾಕಿ.
ಆಮೇಲೆ ಒಂದ್
ಅಲ್ಲ ನೋಡ್ರಿ ಸ್ವಾಮಿ, ಒಂದ್ ನಿಮಿಷ ಹೊತ್ತೇನ ಸುಮ್ಮನೆ ಇರ್ತಾನೆ ಮಗ ಒಂದ್ ತಾಯಿನ. ಅಲ್ಲ ನೀನು ಅಪ್ಪ ಅಮ್ಮ ಹುಟ್ಟಿದ್ರೆ ಎಷ್ಟ್ ಜನ
ಅಲ್ಲ ಅಣ್ಣ ಅಣ್ಣ ಹಾವು ಬಂತು ಹಾಲ್ ಕುಡಿತು, ಹಾಲ್ ಕುಡ್ಬಿಡು ಒಂದ್ ಮೊಟ್ಟೆ ಇಕ್ತು, ತಿರ್ಗಾ ಆಮೇಲೆ ಒಂದ್ ಮೊಟ್ಟೆ ತಿಂತು.
ಅಲ್ಲ ನನಗೆ ಮಾತಾಡಕ್ ಒಂದ್ ಸ್ವಲ್ಪ ಜಾಗ ಕೊಡು, ನೀವು ಮಾತು ಬಿಡು ಕೊಡು.
ಹಾ ಹೇಳು,
ಅಲ್ಲ ಅಲ್ಲ ಇವ್ರೇ ಎಲ್ಲಿದ್ದೀರ ನೀವು?
ಹಾ ಹೇಳಿ ಹೇಳಿ ಹೇಳಣ್ಣ, ಹೇಳು ಹೇಳು, ನೀನ್ ಜಲ್ದಿ ಜಲ್ದಿ ಮಾತಾಡು, ಜಲ್ದಿ ಜಲ್ದಿ ಮಾತಾಡ್ಬೇಕು. ಯಾಕೆ ಅಂದ್ರೆ ಜಲ್ದಿ ಜಲ್ದಿ ಮಾತಾಡಿದ್ರೇನೆ ತಾನೇ ಬಗೆಹರಿಯೋದು. ಯಾವ ಹೊರಟೋಗ್ಬಿಡ್ತದೆ ಅಷ್ಟೊತ್ತಿಗೆ, ಜಲ್ದಿ ಬಾ
ಸ್ವಾಮಿ. ಆವನ ಹೋಗ್ಲಿ, ನೀನನ ಹೊರಗೆ ಹೋಗು, ಅದನ್ನ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು? ನಮ್ಮನ್ನ ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀಯ ನೀನು? ಆವಿಡ್ಯಾರ ನಾವು?
ಅಣ್ಣ. ಏ ಹಾವು ಇಲ್ಲಿ ಕರಿತಾ ಕಣ ನಿನ್ನ ನರಸಿಂಹಣ್ಣ ನರಸಿಂಹಣ್ಣ ಅಂತ.
ಅಲ್ಲಿ ನೋಡ್ರಿ ಇವ್ನ ಎಷ್ಟ್ ಜನ ಕುಟ್ಟವನ್ರಿ, ಕುಡುಕ್ ನನ್ ಮಕ್ಕಳ ಸ್ವಾಮಿ. ಅಲ್ಲ ಕುಡುದು ಟೈಟ್ ಆಗಿ ನಮ್ಮನ್ನ ತಲೆ ತಿಂತಾರೆ.
ದುಡ್ಡು ಯಾಕೆ ಕರಿತಾ ತಾವು?
ನಾವೇ ನಾವು ಆವಿಡ್ಯಾರ ನನ್ ಮಕ್ಕಳು ಮಾಡ್ಕೊಂಡಿದ್ದೀವಿ ನಮ್ಮನ್ನ.
ಏ ಆ ವಿಡಿಯೋ ಅಲ್ಲ ಕಣ, ಅದ್ ನಿಮ್ದು ಹಾಲು, ಹಾವು
ಹಾ
ಹಾವು ನಿಮ್ದನ್ನು ಅದು ನರಸಿಂಹಣ್ಣನ. ನಾವ್ ಕೇಳ್ದ ಯಾರಪ್ಪ ನಿನ್ನ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ, ಯಾರು ನಿಮ್ಮ ಅಪ್ಪ ನಿಂತ್ಕೆ ನರಸಿಂಹಪ್ಪ ನರಸಿಂಹಣ್ಣ ಬಳ್ಳಾಪುರ ಅಂತೂ.
ಹಾ ಅಲ್ಲ ಅಲ್ಲಲ್ಲ, ನೀನ್ ಎಷ್ಟು ಜನ ಕುಟ್ಟಿರ್ಬೇಕು ಅಂತ ಹೇಳ್ತೀನಿ.
ಹೇಳ್ತಾ ಇದ್ರ?
ನೀನ್ ತಾಯಿನ ಹಾಕಿ ಅವೆಲ್ಲ ಮಾತಾಡಿರೋದ್ ನೋಡಿದ್ಯಾ? ನಮ್ಮನ್ನ ಯಾಕೆ ಹಿಂಗೆ ಎಲ್ಲ ಫೋನ್ ಮಾಡಿ ಇಂಥದ್ದವೆಲ್ಲ ಮಕ್ಕುಗ್ಸಂಗ್ ಮಾಡ್ತೀನಿ ನಿನ್ನ ಅಮ್ಮ ಕುಡುಕ್ ನನ್ ಮಗನೇ.
ಅಲ್ಲಣ್ಣ ನಾವು ತಪ್ಪಿಸ್ಕೊಂಡ್ಬಿಡಿತಲ್ಲ ಹಾವು.
ಹಿಂಗೆ ಸ್ವಾಮಿ ತಲೆ ತಿಂದು ತಿಂದು ತಿಂದು
ನಿಮ್ಮ ಅಪ್ಪ ಅಮ್ಮನ ಹೆಸ್ರೇನು, ನಿಮ್ಮ ಅಪ್ಪನ ಹೆಸ್ರೇನು, ಯಾವ ಊರು ಅಂದಿದ್ಕೆ ಬಳ್ಳಾಪುರ ನರಸಿಂಹರಾಜು ನಮ್ಮ ಅಪ್ಪ ಅಂತೂ.
ಅಲ್ಲ ಆವೆಲ್ಲ ಮಾತಾಡಂಗಿದ್ರೆ ನೀನ್ ನನಗೆ ನೋಡಿಲ್ಲ ಯಾರು ಹೊಡ್ಯಾರ ತಾಯಿ, ನನಗೇನ ಸಿಟ್ಟು ಹಚ್ಚಿರದೆ.
ಅಣ್ಣ
ಏ ನೋಡು, ಕೊಡ್ತೀನಿ ನೋಡು ಅವ್ರ ಕೈಲಿ, ಅವ್ರ ಕೈಲಿ ಯಾವ ಹಿಡ್ಸು ಹಿಡಿತಾನ ನೋಡಿ ನೀನು ನೋಡಿ ಇದೇ ಟೆನ್ಷನ್ ನಿಂಗೆ ನೋಡಿ.
ಗುಂಬಿಸ್ಕೊಳಕ್ ಹೋಗೋಣ, ನೀನ್ ಗುಂಬಿಸ್ಕೋ ಪಂಚೆ ಎತ್ತಿ, ನೀನ್ ಗುಂಬಿಸ್ಕೋ.
ಹಲೋ
ಹಲೋ ಅಣ್ಣ, ನೀವ್ ಯಾರಣ್ಣ ದಯವಿಟ್ಟು ಅವ್ರ ಕೈ ಫೋನ್ ಕೊಡೋಣ. ನಾವು ಆ ಬಂದಿಲ್ಲ ನಮ್ಮಂತ ನಿಂತೈತೆ, ನೀವೇನೋ ಮಾತಾಡ್ತೀರಾ?
ಸರ್, ಒಂದ್ ನಿಮಿಷ ಕೊಡ್ತೀನಿ ತಡೀರಿ.
ಹಾ
ಹಾವು ಅವ್ರ ಹೆಸರು ಕರಿತಾ ಇದ್ರ?
ಹ್ಞೂ ಅಣ್ಣ, ಇಲ್ಲಿ ಅಣ್ಣ ನಾವು ತಪ್ಪಿಸ್ಕೊಂಡ್ ಬಂದಿತ್ತಲ್ಲ, ಯಾರಪ್ಪ ತಪ್ಪಿಸ್ಕೊಂಡ್ ಬಂದಿರೋ, ನಿಮ್ಮ ಅಪ್ಪ ಅಮ್ಮ ಯಾರು, ಯಾವ ಊರು ನಿಮ್ದು ಅಂತ ಕೇಳ್ದ ಅವ್ಗೆ.
ಹಾ ಹಾ
ಅದಕ್ಕೆ ಅವರು ಬಳ್ಳಾಪುರ ನಮ್ದು, ನಮ್ಮ ಅಪ್ಪ ನರಸಿಂಹರಾಜು ಅಂತ ಹೇಳ್ತು.
ಹಾ ಹಾ
ಅದಕ್ಕೆ ಕಣ ನಮ್ಗಿಲ್ಲಿ ಭಯ ಆಗುತ್ತೆ ಅಣ್ಣ, ನಮ್ಮನೆ ಮಕ್ಳೆಲ್ಲ ಇದಾವೆ, ಜಲ್ದಿ ಫೋನ್ ಕೊಡೋಣ ಅವ್ನ್ಗೆ.
ಅಲ್ಲ ಕೊಡ್ತೀನಿ ಸರ್, ಒಂದೇ ಸೆಕೆಂಡ್ ಕೊಡ್ತೀನಿ ಸರ್.
ಹಾ ಹೇಳಣ್ಣ.
ಆಯ್ತು ಕೊಡ್ತೀನಿ ಸರ್. ಈಗ ಅವ್ರು ನರಸಿಂಹಣ್ಣವರು ಯಾವ್ದಾದ್ರು ಅವ್ರನ್ನೇ ಕೇಳ್ದೈತೆ, ಯಾರನ್ನ ಕಳ್ಸಿದಾರ ಅವನು ಅದು ಕೇಳ್ಕೊಟ್ಟಿ.
ಅವ್ರ ಮಗು ಅವ್ರ ಮಗು ಅವ್ರ ಅಪ್ಪನ ಹೆಸರು ಹೇಳ್ದೆ ಇನ್ಯಾರ ಹೆಸರು ಹೇಳ್ತೈತೆ ಅವ್ರದದು ಅವು.
ಮಗು ಯಾರ್ ಮಗು ಸರ್?
ನರಸಿಂಹರಾಜು ಸಾಕಿರೋದು ಅವ್ರ ಅಪ್ಪ ಅವನೇ.
ಅವ್ರು ಹೆಂಗು ಸೇರ್ಸಿರೇನು?
ಏ ಅವ್ರಿಗೆ ಕೊಡು ನೀನು ಫೋನ್, ಮೊದ್ಲು ಹೇಳ್ತೀನಿ
ತರ್ತಾ. ಅಲ್ಲ ಸರ್ ಕೊಡ್ತೀನಿ ಫೋನು ಒಂದ್ ಸೆಕೆಂಡ್. ಅವರು ಪಾಪ ಇಲ್ಲಿ ಫ್ರೆಂಡ್ ನಾನು
ನೋಡಿ
ಅಣ್ಣ, ನೀನ್ ಫೋನ್ ಕೊಡೋಣ ನೀನು.
ಕೊಟ್ಟು ಮಾತಾಡಿ ಮಾತಾಡಿ ಕೊಟ್ಟೆ ಮಾತಾಡಿ.
ಅಲ್ಲ ಕೂಲಾಗಿ ಅಲ್ಲಿ ಕೂಲ
ಮಾತಾಡೋಣ. ನೀವ್ ಮಾತಾಡಿ ಕೂಲಾಗಿ.
ಕೂಲಾಗಿ ಮಾತಾಡ್ ನೀನು.
ಅಣ್ಣ, ನಿನ್ ಮಗ ತಪ್ಪಿಸ್ಕೊಂಡ್ ಬಂದವನೇ ನೋಡಿ ಇಲ್ಲ ಐತೆ.
ಹಾ
ನಾನ್ ಕೇಳ್ದೆ, ನೋಡಪ್ಪ ಯಾರ್ ಮಗ ನೀನು, ಯಾವ ಊರು ಅಂದಿದ್ಕೆ ನರಸಿಂಹರಾಜ ನಮ್ಮಪ್ಪ ಬಳ್ಳಾಪುರ.
ಹಾ ಹಾ
ಹಣ ಇಲ್ಲ ತಪ್ಪಿಸ್ಕೊಂಡ್ ಬಂದೆ, ಆಟ ಆಡ್ತಿದ್ದೆ, ಹೆಂಗಾಸಿಂದ ಬಂದೆ ಗೊತ್ತಿಲ್ಲ, ನಮ್ಮ ಅಪ್ಪನ್ ಸೇರ್ಸೋಣ ಅಂತ ಅದಕ್ಕೆ ನಿನಗ್ ಫೋನ್ ಮಾಡ್ದೋ, ಬಂದ್ ನಿನ್ ಮಗಿ ನೀನ್ ಕರ್ಕೊಂಡೋಗು.
ಹಾ ಹಾ ಹಾವು ಬಂದು ನಿಂತಕ್ ಬಂದು ನನ್ನ ಅಡ್ರೆಸ್ ಹೇಳಿ ನನ್ಗೂ ಬಿಟ್ಟೈತೆ ಅಂತ ಹಾವು.
ಹ್ಞೂ ಕಣ, ಥೋ ಇದೇನ ಇದು ಕರ್ಮ.
ಎಷ್ಟು ಜನ ಬಿಟ್ರು ನನ್ನ ಮಗ ಅಲ್ಲಲ್ಲ, ನೀನು ನಿನ್ ತಾಯಿ.
ಅಣ್ಣ ಒಂದ್ ನಿಮಿಷ, ಇಲ್ಲ ಇಲ್ಲಿ ನಮ್ ದೊಡ್ಡಪ್ಪ ಐತೆ, ಅವ್ರನ್ನ ಅವ್ರಿಗೆ ಕೊಡ್ತೀನಿ, ಬೇಕಾದ್ರೆ ಕೇಳ್ಕೊ.
ಹಾ
ತಡ್ರಿ ಹೇಳ್ತಾರಪ್ಪ ಅವ್ನ್ಗೆ.
ಚಿಕ್ಕಪ್ಪನ ಕೊಟ್ಟು ಚಿಕ್ಕಪ್ಪನ ಕೊಟ್ಕ ನನಗೆ ಹಿಂಗ್ ಫೋನ್ ಮಾಡ್ಬೇಡ ನೀನು.
ಏ ಮರಿ,
ನಾವು
ಏ ಮಾತಾಡ್ರಿ.
ಏ ಬಂದ್ ಹಿಡ್ಕೊಂಡ್ ಹೋಗಯ್ಯೋ, ಅದ್ ಬಂದ್ ಪೂರ್ತಿ ನಿಮ್ ಚರಿತ್ರೆನೇ ಹೇಳ್ತು, ನಿಮ್ ಅಡ್ರೆಸ್ ಎಲ್ಲ ಹೇಳ್ತೈತೆಯ್ಯೋ.
ಏ ಕುಡುಕ್ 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 ನನ್ ಮಕ್ಕಳ್ರ, ಏಯ್ ನಮ್ಮನ್ನ ಯಾಕೆ ಅಮಾಯಕರು ನಮ್ಮನ್ನ ಹೊಟ್ಟೆ ಉರಿಸ್ತೀರ ನೀವು?
ಏ ಬಂದ್ ಹಿಡ್ಕೊಂಡ್,
ನಿಮ್ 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 ಮನೆ ಹಂಗೆ ಅವ ಅವೇ ಕಡದ್ ಸಾಯಾಕ್ತೈತೆ ಮುನ್ನ ಲಾಸ್ಟ್ಗೆ.
ಏ ನಿನ್ನೆ ಹತ್ರ ಆಹಾ ನೋಡು, ನಿನ್ನೆ ಹತ್ರ ಹೇಳ್ತಾ ಐತೆ.
ನನ್ನ ಹೆಸರು ಹೇಳ್ತಾ ಆಯ್ತಾ?
ಓ ನಿನ್ನೆ ಹತ್ರ ಹೇಳ್ತಾ ಐತೆ, ನಿಂತ್ಬಿಟ್ಟೈತಿ ಇಲ್ಲಿ ಉದ್ದಕ್ಕೂನು,
ಫುಲ್ ಹೇಳ್ತಾ ಆಯ್ತಾ ನಿಮ್ ಆ
ಉದ್ದಕ್ಕೂ ನಿಂತ್ಬಿಟ್ಟೈತಿ ಇಲ್ಲಿ ನರಸಿಂಹರಾಜು.
ಉದ್ದಕ್ಕೂ ಬಿಟ್ಬಿಟ್ಟಾಯ್ತಾ?
ನೀ ನಿಂತ್ಬಿಟ್ಟದ್ಕ ಬಾರಣ.
ಹಾ ಉದ್ದಕ್ಕೂ ಅವನೇ ಬಿಟ್ಟಾಯ್ತಾ?
ಓ ನಿನ್ನ ಹೆಸ್ರು ಹೇಳ್ತಾ ಇದ್ಕ ಬಾರಣ, ಜಲ್ದಿ ಬರ್ಬಾ ಬಾರಣ, ನೀನೊಂದ್ ಚೀಲ ತಾಂಡು ಬಾಗುರು.
ಹಾ ಅವ್ರಲ್ಲಿ
ನೀನು ಯಾಕೆ ಎಲ್ಲಾರ್ ಮನೆ ತಕ್ಕೂ ಬಿಟ್ಬಿಟ್ಟು ಹಿಂಗ ಆಟ ಆಡ್ತೀನಿ? ನೀನ್ ಎಲ್ಲೋಗಿ ಬಚ್ಚಿಕೊಂಡ್ ಕುಕಂತೀಯ?
ಏ ಯಾ ನನ್ ಮಗನ ಪ್ರಪಂಚ ಆಗ್ಬಿಡ್ಸಕ್ಕಾಗದಲ್ಲ ನಿಮ್ಮ ಅಮ್ಮ ಕುಡ್ಕ್ ನನ್ ಮಕ್ಕಳ್ರ.
ನೀನ್ ಬಾರಪ್ಪ, ನೀನು ನಿನ್ನ ಅಡ್ರೆಸ್ ಹೇಳೋದು ಮತ್ತೆ ಬೇರೆ ನಿಮ್ಮೂರಾಗ ಇನ್ ಯಾರ ಅಡ್ರೆಸ್ ಯಾಕೆ ಹೇಳಲ್ಲ ಅದು?
ಪ್ಯಾಂಟ್ ಅಲ್ಲಿ ರಾವ ಅಥವಾ ಇದು ನಿಜವಾಗ್ಲೂ ಹುತ್ತದಾಗೆಲ್ಲ ಸುಯ್ಯ?
ನಿಂದೇ ಕಡೆ ನೀನ್ ಯಾವ ಸಾಕೊಂಡಿದ್ಯೋ ಅದು ನಿನ್ನ ಹತ್ರ ಹೇಳ್ತಾ ಇದೆ. ಪ್ಯಾಂಟ್ ಆಗದ ಲುಂಗಿ ಆಗದ ನನಗ್ ಗೊತ್ತಿಲ್ಲ. ಎದ್ ನಿಂತದ್ ಬಾ ನೋಡು, ಹಿಡ್ಕೊಂಡೋಗು.
ನಿಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಇವೆಲ್ಲ ದೇವ್ರುಗಳು ಬಾರಿ ನಿಯತ್ತಾಗಿರೋ ದೇವ್ರು. ಆಮೇಲೆ ನಿಮ್ ಹುಲ್ಲುಗಳೆಲ್ಲ ಉಳುಕ್ತಾ ಬಿಡ್ತವೆ.
ಅದಕ್ಕೆ ನೀನ್ ಫೋನ್ ಮಾಡಿದ್ದು.
ತಾಯಿನ ಕೇಳಾರ
ನೀನು ಅಲ್ಲೆಲ್ಲ ಹೋಗ್ ಬಂದಿದ್ಯಲ್ಲ, ನಿನ್ಗೆ ಮಾತ್ ಕೇಳೋದು.
ನಾಗರಾವ್ ಅಂತ ಅಂದ್ರೆ ಏನ್ ತಿಳ್ಕೊಂಡಿದ್ದೀರ ನೀವು?
ಏ ನಿನ್ನ ಅಡ್ರೆಸ್, ನಿನ್ನ ಅಡ್ರೆಸ್ ಹೇಳಕ್ ಬಾರ.
ನಾಗರಾವ್ ಅಂದ್ರೆ ಪೆಟ್ಟಿ ಒಳಗೆ ಪಂಚವಾಗಿರೋದು ಅಂತ ತಿಳ್ಕೊಂಡಿದ್ರ?
ಇವನ್ ಯಾರ ಕುಡುಕ್ ನನ್ ಇವನು ಕುಡಿದು ಬಿಟ್ಟವನಿ ಎಷ್ಟೆಲ್ಲ ಮಾತಾಡ್ತಾವ ಹೋಗಪ್ಪ.
ಯಾರು ನಾನ್ ಕುಡಿತೀನಲ್ಲ ಕುಡುಕ್ ನನ್ ಮಕ್ಕಳ್ರ.
ನಾವೊಂದ್ ಹೇಳಿದ್ರೆ ನೀನೊಂದ್ ಮಾತಾಡ್ತಿ, ಕುಕ್ಕೆ ಸುಬ್ರಹ್ಮಣ್ಯ ಅಂತೀಯ ನೀನು.
ಆ
ಏ ನಿನ್ನ ಅಡ್ರೆಸ್ ಹೇಳ್ತಾ ಇದ್ ಬರೇಯೋ.
ಲೇ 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 ಕುಡುಕ್ ನನ್ ಮಕ್ಕಳ್ರ, ಎಲ್ಲ ನಾವೆಲ್ಲ ನನ್ನ ಅಡ್ರೆಸ್ ಹೇಳ್ತಾ ಇದ್ದ ನಂಗಿದ್ರೆ ಪ್ರಪಂಚ
ಏ ನೀ ಕುಡ್ದು ಬಿಟ್ಟು ನಮ್ಮನ್ನಾಕ ಬಿಟ್ಬಿಟ್ಟು ಎಲ್ಲಾ ಕಡೆನು ಇದನ್ನೇ ರಬ್ ಮಾಡ್ತಾ ಇದ್ದೀನಿ. ನೀನ್ ಹಿಡ್ಕೊಂಡೋಗ್ ಬಾರಪ್ಪ ನೀನು.
ಅಲ್ಲ ನೀನು ನಮ್ಮನ್ನ ನಿನ್ನಂತ ಹುಚ್ಚು.
ಏ ನೀನ್ ಸಂತೆ ಒಳಗ ಹಾವ್ ಹಿಡ್ಕೊಂಡ್ ಆಡ್ಸೋದೆಲ್ಲ ಗೊತ್ತು ಬಾರಪ್ಪ ನಮ್ಗೆ.
ಓಯ್ ನೀವು ಕರೆಕ್ಟ್ ಆಗಿ ಅಪ್ಪ ಅಮ್ಮ ಹುಟ್ಟಿದ್ ಮಾತಾಡು. ನಾನು ಆ ಹುಟ್ನಾಗತ್ತಾ ಆ ವಿಡಿಯೋನ ಅಥವಾ ಹಾವು ನಾನ್ ಬಿಡಕ್ಕಾಗತ್ತಾ?
ಏ ಆ ಆಡ್ತಾನ ನೀನು, ಆ ವಿಡಿಯೋನಲ್ಲ ಆ ಆಡ್ತಾನ ನೀನು.
ನನಗೆ ನನಗೆ
ಬೆಳ್ಳಾವಿ, ಚೋಳೂರು, ತುಮಕೂರು ಎಲ್ಲ ಸಂತೆ ಸಂತೆಗೂ ಹಾಕ್ತೀಯ.
ನನಗೆ ತಲೆ ರೇಗಿಸ್ಬೇಡಿ. ನಾನು ನನಗೆ ಅಲ್ಲ ಇವ್ರ ಅಮ್ಮ ಏಯ್ ಅಲ್ಲ,
ಏ ಬಾರೆ ನೀನ್ ಇದ್ರೊಳಗೆ ಬೇಜಾನ್ ದುಡ್ಡು ಮಾಡಿದ್ಯಾ ನೀನು. ನೀನು ಇದ್ರೊಳಗೆ ಬೇಜಾನ್ ದುಡ್ಡು ಮಾಡ್ಬಿಟ್ಟಿದ್ಯಾ. ಆ ವಾಡ್ಸಕ್ ಹೋಗಿ ನೀನ್ ಬಾ, ಸುಮ್ಮನೆ ತಿಗಾದ್ಕೊಂಡು ಹಿಡ್ಕೊಂಡ್ ಹೋಗು.
ಆ ವಾಟ್ಸನ್ ಮಾಡ್ಕೊಂಡಿದ್ರಿ ನನ್ನ.
ನೀನ್ ಆ ವಾಡ್ತಾನ ಕಣೆ, ನನ್ನೆಲ್ಲ ಗುಬ್ಬಿಲ್ ಆಡಿಸ್ತಿದ್ದೆ ಬಸ್ ಸ್ಟ್ಯಾಂಡಾಗೆ.
ಎಷ್ಟ್ ಜನ ಬಿಟ್ಟಿದ್ದೆ?
ಆಮೇಲೆ 4 ದಿನ ಮುಂದೆ ಚೋಳೂರಾಗ ಆಡಿಸ್ತಿದ್ದೆ.
ಹಾ, ಆಡಿಸ್ತಿದ್ದೆ.
ಅಲ್ಲ, ನೀನು ನಿಮ್ ಬಳ್ಳಾಪುರದಾಗ ಇನ್ನಾರ ಹೆಸರು ಹೇಳಲ್ಲ, ನಿನ್ನ ಹೆಸರು ಹೇಳದವು.
ಆವು ನನ್ನ ಹೆಸರು ಹೇಳ್ದಲ್ಲ, ಬಿಟ್ಬಿಟ್ಟು ನನ್ನ ಮಕ್ಕಳ್ರ.
ಓ ಅಯ್ಯೋ, ನೀನ್ ದೊಡ್ಡ ಕುಡ್ಕ ಆಗ್ಬಿಟ್ಟಿದ್ಯಪ್ಪ. ಯಾವ ಆಡ್ಸಕ್ ಹೋಗಿ ಒಳ್ಳೆ ಕಲೆಕ್ಷನ್ ಆತದ್ ನಿನ್ಗೆ.
ಓಯ್, ನೀನ್ ಹಿಂಗೆಲ್ಲ ಫೋನ್ ಮಾಡ್ರಿ ನಾನು ಅದೇನ ಇರೋದಾಗ ಜಾಗ ಮುಂದ್ ಕೆರ ತಗೊಂಡ್ ಹೊಡ್ಬಿಡ್ತೀನಿ ನಾನು.
ಏ, ನೀನ್ ಅಯ್ಯೋ.